ನಮಸ್ಕಾರ ರೀ ಎಲ್ಲರಿಗೂ, ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಏನಿಲ್ಲ, ಇವತ್ತು ಮುಂಗಾರು ಮಳೆ ತುಂಬ ಎಲ್ಲ ಕಡೆ ತುಂಬ ಚೆನ್ನಾಗಿ ಮಳೆ ಆಗ್ತಾಯಿದೆ, ತುಂಬ ಆಗ್ತಾಯಿದೆ. ನಮ್ಮ ರೈತರು ಎಲ್ಲ ಆಲ್ರೆಡಿ ಬಿತ್ತನೆ ಕಾರ್ಯ ಪ್ರಾರಂಭ ಮಾಡಿದ್ದಾರೆ. ಏನಪ್ಪ ಅಂದರೆ ಈಗ ನಾನು ನಮ್ಮ ಹೊಲಕ್ಕೆ ಬಂದೀನಿ, ಇನ್ನೂ ಟ್ಯಾಕ್ಟ್ರ್ ಏನು ಹೊಡ್ಸಿಲ್ಲ, ಏನಿಲ್ಲ, ಮಾಡಬೇಕಾಗೈತಿ. ಹದ ಹೆಂಗೈತಿ ಹದ ಅಂತ ನೋಡಕ್ಕೆ ಬಂದೀನಿ ಹೊಲಕ್ಕೆ. ಇವಾಗ ಟ್ಯಾಕ್ಟ್ರದವ್ರಿಗೆ ಹೇಳಿದ್ದೀನಿ, ಬರ್ತಿದೆ ಅಂತ ಹೇಳಿದಾರೆ, ನೋಡೋಣ. ನಾನು ನನ್ನ ಮನೆ ಕಟ್ಟೋದ್ರಾಗ ಸ್ವಲ್ಪ ಬ್ಯುಸಿ ಆಗಿದ್ದೆ, ಲೇಟ್ ಆಯ್ತು. ಸ್ವಲ್ಪ ಒಗಾತಿ ಮಾಡೋದು ಎಲ್ಲದು, ಕಟ್ಟಿಗೆ ಹಂಗೆ ಅದಾವು ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆಗೆ ಎಲ್ಲ. ಮತ್ತೀಗಾರ ಆ್ಯಕ್ಚುಲಿ ನಮ್ಮದು ಎತ್ತುಗಳಿಲ್ಲ, ಆದರೂ ಎಲ್ಲದು ಟ್ಯಾಕ್ಟ್ರ್ ಮೇಲೆ ನಾ ಕೆಲಸ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅಲ್ಪ ಭೂಮಿ ಇದ್ದರೂ ಮಾಡ್ಕೊಂಡು ಹೋಗ್ಬೇಕನ್ನೋದು ನಂದು. ಈಗ ಆಲ್ರೆಡಿ ಒಗತಿ ಆಗಿದ್ದಾವೆ ಆಲ್ರೆಡಿ. ಈಗ ನಮ್ಮ ಆಜು ಬಾಜು ಕೆ ಹೊಲ್ದವರು ಕೆ ತಮ್ಮ ಕೆಲಸಗಳನ್ನ ಪ್ರಾರಂಭ ಮಾಡ್ಯಾರ. ಒಂದಿಷ್ಟು ಮಂದಿ ಆಲ್ರೆಡಿ ಬಿತ್ತಿ ರೆಡಿ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಒಂದಿಷ್ಟು ಮಂದಿ ಈಗ ಕಾಳುಗಳು ಹಾಕಕ್ಕೆ ರೆಡಿ ಮಾಡ್ತಿದ್ದಾರೆ. ಈ ಸದ್ಯಕ್ಕೆ ಈ ನಮ್ಮ ಹದ್ದಿನಲ್ಲಿ ಸದ್ಯಕ್ಕೆ ನಂದು ಒಂದೇ ಪೆಂಡಿಂಗ್ ಇರೋದು, ಬಿತ್ಕೊಳ್ಬೇಕು, ಇನ್ನೂ ಟ್ಯಾಕ್ಟ್ರ್ ಹೊಡಿಬೇಕು, ಒಗಾತಿ ಮಾಡಿಕೊಂಡು ಬೀಜ ತೊಗೊಂಬಂದು ಹಾಕೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಮಳೆರಾಯ ಹೊಳ ಕೊಟ್ಟಿದ್ದಾನೆ ಇವಾಗ. ಇವಾಗ ಸ್ವಲ್ಪ ಟ್ಯಾಕ್ಟ್ರ್ ಹೊಡೆಯೋದಕ್ಕೆ ಇದು ಮಾಡೋಕ್ಕೆ ಹದ ಬಂದಿದೆ. ಬಟ್ ನಮ್ಮ ಇನ್ನೂ ನೋಡೋಣ ಏನಾಗತ್ತೆ, ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟ್ ಏನಾಗುತ್ತೆ, ಏನು ಮಾಡ್ತಿದ್ದೀನಿ ಅನ್ನೋದನ್ನು. ಏನೇ ಹೇಳ್ರಿ ನೀವು, ನಮ್ಮ ಹೊಲದಲ್ಲಿ ದುಡಿಯೋದು, ಭೂಮಿ ತಾಯಿಯಲ್ಲಿ ದುಡಿಯೋದು ಒಂದು ಅದ್ರ ಗಮ್ಮತ್ತ ಬೇರೆ ಇರುತ್ತೆ, ಅದರ ಪರಿಶ್ರಮನೇ ಬೇರೆ, ಅದರ ರೈತರ ಗಮ್ಮತ್ತ ಗೆತ್ತ ಬೇರೆ ಇರುತ್ತೆ. ಅದು ನಿ ರೈತರು ನೀವು ನೋಡ್ತಿರ್ಬೇಕು, ಅದ್ರ ಬಗ್ಗೆ ನಿಮ್ಗೆ ಗೊತ್ತು, ಅದನ್ನು ನಾನು ಹೆಚ್ಚಿಗೆ ವಿವರಣೆ ಮಾಡೋಂಥ ಅವಶ್ಯಕತೆ ಇರೋದಿಲ್ಲ ಅಲ್ವಾ?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಮುಂದೆ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.